ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಮತ್ತು ಎಲೆಗೊಂದೊಂದು ಮೊಗ್ಗು, ಮತ್ತು ಎಲೆಗೊಂದೊಂದು ಹೂವು. ನೋಡಿ, ಈ ಗಿಡದಲ್ಲಿ ಪಿಂಕು 5 ಹೂವು ಬಿಟ್ಟಿದೆ ಇವತ್ತು. ಇಷ್ಟೊಂದು ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ಥರ ಗೊಬ್ಬರ ಹಾಕ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ ನೋಡಿ. ಅದರಲ್ಲೂ ದಾಸವಾಳ ಗಿಡ ಅಂತೂ ನಾವು ತುಂಬ ಚೆನ್ನಾಗಿ ಕೇರಿಂಗ್ ಮಾಡ್ದಂಗೆಲ್ಲನೂ ಸಹ ನಮಗೆ ಹೆಚ್ಚು ಹೂವು ಸಿಗುತ್ತೆ ಮತ್ತು ಹೆಚ್ಚಾಗಿ ಮೊಗ್ಗುಗಳೂ ಸಹ ಸಿಗುತ್ತೆ. ಹಾಗಾಗಿ ನಾನು ದಾಸವಾಳ ಗಿಡ ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ದಾಸವಾಳ ಗಿಡ ಅಂದರೆ ತುಂಬಾ ಇಷ್ಟ ಇರುತ್ತೆ. ಹಾಗಾಗಿ ನಾನು ಇದರಲ್ಲಿ ಕೆಲವೊಂದು ಕಟಿಂಗಿಂದನೂ ಬೆಳೆಸಿದ್ದೀನಿ, ಮತ್ತು ನರ್ಸರಿಯಿಂದ ತಗೊಂಬಂದು ಸಹ ಹಾಕಿದ್ದೀನಿ. ನೋಡಿ, ಇದು ಕಟಿಂಗಿಂದ ಬೆಳೆಸಿರೋವಂಥದ್ದು ನಾನು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ಚೆನ್ನಾಗಿ ಹೂ ಬಿಡೋದಕ್ಕೆ ನಾನು ಯಾವ ಥರ ಗೊಬ್ಬರ ಹಾಕ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ನಾನು ಕಡಲೆಕಾಯಿ ಹಿಂಡಿನ ತೊಗೊಂಡಿದ್ದೀನಿ. ಅಂದರೆ ನೀವು ಕಡಲೆ ಬೀಜನಾದರೂ ತೊಗೋಬೋದು, ಇಲ್ಲಾಂದರೆ ಕಡಲೆಕಾಯಿ ಹಿಂಡಿ ತೊಗೊಂಡ್ರು ಒಳ್ಳೆಯದೇ. ಅಂದರೆ ಕಡಲೆಕಾಯಿ ಹಿಂಡಿನೇ ಬೆಸ್ಟು, ಯಾಕೆಂದರೆ ಇದರಲ್ಲಿ ಎಣ್ಣೆನ ತೆಗೆದಿರ್ತಾರೆ. ಇವಾಗ ನಾವು ಕಡಲೆಕಾಯಿ ಬೀಜನ ಪುಡಿ ಮಾಡಿಕೊಂಡ್ರೆ ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಹಾಗಾಗಿ ಈ ಥರ ಹಿಂಡಿ ಎಲ್ಲ ಸಿಗುತ್ತೆ ಅಂಗಡಿಗಳಲ್ಲಿ. ಈ ಗೊಬ್ಬರ ಎಲ್ಲ ಮಾರ್ತಾರೆ ನೋಡಿ, ಆ ಗೊಬ್ಬರದ ಅಂಗಡಿನಲ್ಲಿ ಸಿಗುತ್ತೆ, ಕೇಳಿ ನೋಡಿ. ಇದು 30 ರೂಪಾಯಿ ಕೆಜಿ. ಹಂಗಾಗಿ ನಾನು ಒಂದು 3 ಕೆಜಿಯಷ್ಟು ತಂದಿಟ್ಕೊಂಡಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನಾವು ಗಿಡಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವು ಸಹ ಬರುತ್ತೆ. ನೋಡಿ, ಅದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೌಡ್ರ್ ಹೆಚ್ಚಾಗಿ ನಾವು ಕಡಲೆಕಾಯಿ ಹಿಂಡಿ ಎಲ್ಲ ತೊಗೊಂಬರ್ಬೇಕಾದ್ರೆ ಇದೇ ಥರನೇ ತಗೊಬನ್ನಿ, ಯಾಕೆಂದರೆ ಇದು ಬೆಸ್ಟು. ಯಾಕೆಂದರೆ ಇದರಲ್ಲಿ ಎಣ್ಣೆ ಎಲ್ಲ ತೆಗೆದು ಹಿಂಡಿ ಸಪ್ರೇಟ್ ಆಗಿರುತ್ತಲ್ಲ, ಆವಾಗ ನಮಗೆ ಗಿಡಕ್ಕೆ ಹಾಕಿದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಮತ್ತು ಏನೇ ಇರುವೆ ಏನೂ ಬರೋದಿಲ್ಲ. ಹಂಗಾಗಿ ನಾನು ಇದನ್ನು ಈ ಕಡಲೆಕಾಯಿ ಹಿಂಡಿನ ತೊಗೊಂಡ್ಬಂದಿದ್ದೀನಿ. ನೋಡಿ, ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಪುಡಿ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪೌಡ್ರನ್ನ ಮಾಡ್ಕೊಳ್ಳಿ. ನಮ್ಮ ಮನೆ ಪಕ್ಕದಲ್ಲಿ ಬೋರ್ವೆಲ್ ತೆಗೆಸ್ತಾ ಇದ್ದಾರೆ, ಅದು ತುಂಬ ಸೌಂಡ್ ಬರ್ತಾ ಇದೆ ಗುಯ್ ಅಂತ. ಹಂಗಾಗಿ ನಾನು ಬೆಳಗ್ಗೆಯಿಂದನೂ ಅದು ಬೋರು ತೆಗಿತಾನೇ ಇದ್ದಾರೆ, ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲ ಅಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗೋದಿಲ್ಲ. ಹಂಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಅಂದರೂ ಗುಯ್ ಅಂತ ಸೌಂಡ್ ಬರ್ತಾ ಇದೆ, ಕ್ಷಮಿಸಿ. ನೋಡಿ, ಅದು ಕಡಲೆಕಾಯಿ ಬೀಜದ ಹಿಂಡಿ ಎಲ್ಲನೂ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಸಾಸಿವೆ ಹಿಂಡಿ ಹಾಕ್ಕೊತಾ ಇದ್ದೀನಿ, ಒಂದು 3 ಸ್ಪೂನಷ್ಟು. ಈ ಸಾಸಿವೆ ಹಿಂಡಿನ ನಾನು ಮೊದಲೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು. ನೀವು ಬೇಕೆಂದರೆ ನಾನು ಸಾಸಿವೆನೇ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದು. ನಿಮಗೆ ಬೇಕು ಅಂದರೆ ನೀವು ಸಾಸಿವೆ ಹಿಂಡಿನೂ ತಗೊಂಬರ್ಬೋದು, ಯಾವುದಾದ್ರೂ ಆಗುತ್ತೆ. ಸಾಸಿವೆ ಹಿಂಡಿ ಆದರೂ ಆಗುತ್ತೆ, ಸಾಸಿವೆನ ಪೌಡ್ರ್ ಮಾಡ್ಕೊಂಡ್ರೂ ಆಗುತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ನಾನು ಇನ್ನೂ ಒಂದು ಪ್ಯಾಕೆಟು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಬ್ರೂ ಆದರೂ ತೊಗೋಬೋದು, ನೆಸ್ಕೆಫೆ ಯಾವುದಾದ್ರೂ ತೊಗೋಬೋದು. ನಾನು ಒಂದು ಪ್ಯಾಕೆಟು ನೆಸ್ಕೆಫೆ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ಆ ಕಾಫಿ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಮೊಗ್ಗು ಉದುರೋದು ಸಹ ಕಡಿಮೆ ಆಗುತ್ತೆ, ಮೊಗ್ಗು ಚೆನ್ನಾಗೆ ಬಿಡುತ್ತೆ ಮತ್ತು ಹೂವು ಇದೆಲ್ಲ ತುಂಬ ಚೆನ್ನಾಗಿ ದಾಸವಾಳ ಗಿಡದಲ್ಲಿ ಹೆಚ್ಚು ಹೂ ಬರೋದಕ್ಕೆ ಅನುಕೂಲ ಮಾಡುತ್ತೆ.
ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಗಿಡನೇ ಹೆಚ್ಚಾಗಿರೋವಂಥದ್ದು. ನೀವು ನೋಡಿರ್ಬೋದು ಹಳೆ ವಿಡಿಯೋಗಳಲ್ಲೆಲ್ಲ ತುಂಬ ಜಾಸ್ತಿ ಇದ್ದಾವೆ ನನ್ನ ಗಾರ್ಡನ್ನಲ್ಲಿ ದಾಸವಾಳ ಹೂವು. ನನಗೆ ಅದರಲ್ಲೂ ದಾಸವಾಳ ಹೂವು ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನಾನು ಜಾಸ್ತಿ ದಾಸವಾಳ ಗಿಡನೆಲ್ಲ ಬೆಳೆಸಿದ್ದೀನಿ. ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ಬಿಟ್ಟಿದೆ. ಇದು ಆರೆಂಜ್ ಕಲರು ಡಬಲ್ ಪೆಟಲ್ಲು. ಇದು ಮೊಗ್ಗು ನೋಡಿ ಎಷ್ಟು ದಪ್ಪ ದಪ್ಪ ಇದೆ. ಎಲೆಗೆ ಒಂದೊಂದು ಮೊಗ್ಗು ಬಿಟ್ಟಿದೆ. ಈ ಥರ ಗೊಬ್ಬರ ಎಲ್ಲ ಕೊಡಬೇಕಾದ್ರೆ ಸ್ವಲ್ಪ ಮಣ್ಣು ಲೂಸ್ ಮಾಡಿ ನೋಡಿ. ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ನೀವು ಒಂದೊಂದು ಇಡಿನ ಹಾಕಿದ್ರೂ ಸಾಕು, ಇಲ್ಲ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿ ಗಿಡ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚು ಹೂವೆಲ್ಲ ಬರೋದಕ್ಕೆ ಇದು ಪ್ರಚೋದನೆ ಮಾಡುತ್ತೆ. ಈ ಕಾಫಿ ಪೌಡ್ರನ್ನ ನಾನು ಯಾಕೆ ಬಳಸಿದ್ದೀನಿ ಅಂತ ಅಂದರೆ, ಒಂದು ವೇಳೆ ಇರುವೆ ಏನಾದರೂ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಕಾಫಿ ಪೌಡ್ರನ್ನ ಬಳಸಿದ್ದೀನಿ. ಇರುವೆ ಬರೋದಿಲ್ಲ. ನನ್ನ ಗಾರ್ಡನಲ್ಲಿ ಯಾವುದೇ ರೀತಿ ಇರುವೆ ಅಂಥದ್ದು ಯಾವುದೂ ಇಲ್ಲ. ಆದ್ರೂ ಮುಂದಾಲೋಚನೆ ಅಲ್ವಾ, ಅಕಸ್ಮಾತ್ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಕಾಫಿ ಪೌಡ್ರನ್ನ ಹಾಕಿದ್ದೀನಿ. ಈ ಇರುವೆ ಒಂದಕ್ಕೋಸ್ಕರನೇ ಅಂತಾನೆ ಅಲ್ಲ ಕಾಫಿ ಪೌಡ್ರು. ಈ ಕಾಫಿ ಪೌಡ್ರನ್ನ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಬಂದು ಮತ್ತು ಹೂ ಬಿಡೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಕಾಫಿ ಪೌಡ್ರನ್ನ ಹಾಕಿದ್ದೀನಿ. ಇದು ವೈಟು ಮತ್ತು ಒಂಥರ ಪಿಂಕು ಡಬಲ್ ಕಲರ್ ಬರುತ್ತೆ ಈ ದಾಸವಾಳ ಗಿಡ. ಇದನ್ನು ನಾನು ಪ್ರೂನಿಂಗ್ ಮಾಡಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ನಾನು ಇದಕ್ಕೆ ಕಾಫಿ ಪೌಡ್ರನ್ನ ಹಾಕಿದ್ದೆ ಮುಂಚೆನೆ, ಅದನ್ನೇ ನಾನು ವಿಡಿಯೋ ಮಾಡಿ ತೋರಿಸಿಲ್ಲ. ನೋಡಿ, ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೌಡ್ರು, ಆ ಪೌಡ್ರನ್ನ ಎಲ್ಲ ದಾಸವಾಳ ಗಿಡಗಳಿಗೂ ನಾನು ಹಾಕ್ತಾ ಇದ್ದೀನಿ ನೋಡಿ. ಅಂದರೆ ನಾನು ಹೆಚ್ಚಾಗಿ ಕಟಿಂಗಿಂದನೇ ಜಾಸ್ತಿ ಬೆಳೆಸಿರೋದು. ನೋಡಿ, ಇದು ಅಷ್ಟೇ, ನಾನು ನಮ್ಮ ಫ್ರೆಂಡ್ ಮನೆಯಿಂದ ನಾನು ಕಟಿಂಗ್ ತಗೊಬಂದು ನೆಟ್ಟಿದ್ದು ಇದು. ಅಂದರೆ ಎರಡು ಹೂ ಬಿಟ್ಟಿತ್ತು ಅದು. ಇವಾಗೂ ಸಣ್ಣ ಸಣ್ಣದಾಗೆ ಮೊಗ್ಗೆಲ್ಲ ಆಗಿದೆ. ಇದೂ ಅಷ್ಟೇ ನೋಡಿ, ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಮಣ್ಣು ಸ್ವಲ್ಪ ಹಿಂಗೆ ಲೂಸ್ ಮಾಡಿಬಿಟ್ಟು ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ಈ ಥರ ಮಣ್ಣು ಮಿಕ್ಸ್ ಮಾಡಿಬಿಡಿ, ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಇದು ಅಷ್ಟೇ, ನರ್ಸರಿಯಿಂದ ತೊಗೊಂಡು ಬಂದು ಇಟ್ಟಿದ್ದೀನಿ ನಾನು. ಅದು ಇನ್ನೂ ರಿಪಾಟ್ ಮಾಡಿಲ್ಲ, ಮಾಡಬೇಕು. ಪಾಟಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಈಗ ನಾವು ರಿಪಾಟ್ ಮಾಡೋ ತನಕ ನಾವು ಅದಕ್ಕೆ ಗೊಬ್ಬರ ಕೊಡಲೇಬೇಕಲ್ಲ, ಹಾಗೆ ಇಡೋಕ್ಕಾಗೋದಿಲ್ಲ. ಹಾಗೆ ಇಡ್ತು ಅಂದರೆ ಅದು ಹೂವು ಚೆನ್ನಾಗೇ ಬರೋದಿಲ್ಲ. ನಾನು ಈ ಥರ ಎಲ್ಲ ಗೊಬ್ಬರ ಕೊಡೋದ್ರಿಂದನೇ ನೋಡಿ, ಒಂದು ಗಿಡದಲ್ಲಿನೇ 5-6 ಡೈಲಿ ನನಗೆ 5-6 ಹೂವೆಲ್ಲ ಸಿಗುತ್ತೆ. ನೋಡಿ, ಇದು ಅಷ್ಟೇ ಕಟಿಂಗಿಂದನೇ ಬೆಳೆಸಿರೋದು. ಇದ್ರಲ್ಲಿ ಬಿಟ್ಟಿರೋ ಹೂವನ್ನ ನಾನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ಅದು ಕಲ್ಲರು. ನನಗಂತೂ ಅದು ಕಲ್ಲರ್ ನೋಡಿ ತುಂಬಾ ಖುಷಿ ಆಯಿತು. ನೋಡಿ, ಇದೆಲ್ಲ ನಾನು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ಈಸಿಯಾಗಿ ಕಟಿಂಗಿಂದ ಬೆಳೆಸ್ಕೋಬೋದು. ತುಂಬ ಜನ ಕಮೆಂಟ್ಸ್ ಮಾಡ್ತೀರಾ, ನನಗೆ ಕಟಿಂಗಿಂದ ಗಿಡಗಳು ಬರ್ತಾನೆ ಇಲ್ಲ, ನಾವು ಕಟಿಂಗ್ ಇಟ್ಟರೂ ಬರೋದಿಲ್ಲ ಅಂತಾರೆ. ನಾನು ಈ ಕಟಿಂಗ್ ಎಲ್ಲ ಇಟ್ಟಿರೋದಕ್ಕೆ ನಾನು ಯಾವುದೇ ರೀತಿ ಹಾರ್ಮೋನ್ ಪೌಡ್ರು ಏನೂ ಹಾಕೇ ಇಲ್ಲ. ಸುಮ್ಮನೆ ನಾನು ಮಾಮೂಲಿ ಮಣ್ಣಲ್ಲಿ ಇಡ್ತೀನಲ್ಲ, ಅದೇ ಥರನೇ ಇಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸುಮಾರು ಗಿಡಗಳನ್ನ ನಾನು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ನೋಡಿ, ಅದು ಸಹ ಮೊಗ್ಗೆಲ್ಲ ಆಗಿದೆ. ನೋಡಿ, ಇದು ಅಷ್ಟೇ ಡಬಲ್ ಪೇಟಲ್ಲು. ಇದು ಆರೆಂಜು ರೆಡ್ಡು ಮಿಕ್ಸ್ ಇರೋ ಅಂಥದ್ದು ಇದು. ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ, ಕಟಿಂಗಿಂದನೇ ಬೆಳೆಸಿರೋದು. ಅದು ಕಟಿಂಗ್ ಇಟ್ಟಿದ್ದೆ, ಅದು ಎರಡು ಕಡ್ಡಿ ಇಟ್ಟಿದ್ದೆ, ಒಂದು ಕಡ್ಡಿ ಹೋಯ್ತು. ನೋಡಿ, ಒಂದು ಕಡ್ಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಗೆ ಒಂದಾದರೂ ಬಂದೇ ಬರುತ್ತೆ. ಇದಕ್ಕೂ ಅಷ್ಟೇ ಮಣ್ಣು ಲೂಸ್ ಮಾಡಿಬಿಟ್ಟು ನಾನು ಇದು ಪೌಡ್ರನ್ನ ಹಾಕ್ತಾ ಇದ್ದೀನಿ. ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೌಡ್ರು, ಅದನ್ನು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ. ಪಾಟ್ ಇಲ್ಲ ಇದಕ್ಕೂ ಅಷ್ಟೇ, ಪಾಟ್ ತಂದಮೇಲೆ ನಾನು ರಿಪಾಟ್ ಮಾಡಬೇಕು ಇದನ್ನು. ಆ ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಇವು ಅಷ್ಟೇ ನೋಡಿ, ಚಿಕ್ಕ ಚಿಕ್ಕ ಗಿಡ, ಚಿಕ್ಕ ಚಿಕ್ಕ ಗಿಡದಲ್ಲೇ ನನಗೆ ದಾಸವಾಳ ಹೂವೆಲ್ಲ ಬಿಡುತ್ತೆ. ತುಂಬ ಖುಷಿ ಆಗುತ್ತೆ ಈ ಥರ.
ಯಾಕೆಂದರೆ ನಾವು ಈ ಥರ ಗೊಬ್ಬರಗಳನ್ನ ಕೊಡ್ತಾ ಇದ್ರೆ ಗಿಡಗಳಿಗೆ ಅವಕ್ಕೂ ಎನರ್ಜಿ ಸಿಕ್ದಂಗಾಗುತ್ತೆ, ಹೂವು ಬಿಡೋದಕ್ಕೂ ಹೆಚ್ಚಾಗಿ ಅವಕ್ಕೆ ಅನುಕೂಲ ಆಗುತ್ತೆ. ಈಗ ನಾವು ಗೊಬ್ಬರ ಕೊಡ್ದಲೇ ಹೂವೇ ಬಿಡೋದಿಲ್ಲ ಅಂದರೆ ಹೆಂಗಾಗುತ್ತೆ ಅಲ್ವಾ? ಇವಾಗ ನಮಗೆ ಯಾವ ಥರ ಶಕ್ತಿ ಬೇಕು ಅದೇ ಥರ ಗಿಡಗಳಿಗೂ ಅಷ್ಟೇ, ಶಕ್ತಿ ಇದ್ರೇ ಅವು ಹೂ ಬಿಡೋದಕ್ಕೆಲ್ಲ ಅನುಕೂಲ ಆಗೋವಂಥದ್ದು. ನಾನು ಚಿಕ್ಕ ಗಿಡ, ದೊಡ್ಡ ಗಿಡ ಎಲ್ಲ ದಾಸವಾಳ ಗಿಡಗಳನ್ನು ಹಾಕಿದ್ದೀನಿ ನೋಡಿ. ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಇದನ್ನು ನೀವು ತಿಂಗ್ಳಿಗೆ ಒಂದು ಸತಿ ಹಾಕಿದ್ರೂ ಸಾಕು. ಏನು ವಾರಕ್ಕೆ 15 ದಿವಸಕ್ಕೆಲ್ಲ ಏನು ಬೇಡ, ತಿಂಗ್ಳಿಗೆ ಒಂದು ಸತಿ ಕೊಟ್ರೂ ಸಾಕು. ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಈ ಪೌಡ್ರ್ ಮಾಡಿದ್ದೀನಲ್ಲ ನಾನು, ಅದನ್ನು ನೀವು ಲಿಕ್ವಿಡ್ ಮುಖಾಂತರನಾದ್ರೂ ಮಾಡಿ ಕೊಡ್ಬೋದು. ಯಾಕೆಂದರೆ ಈಗ ನಮ್ಮ ಕಡೆ ಮಳೆ ಬರ್ತಾ ಇರೋದ್ರಿಂದ ನಾನು ಲಿಕ್ವಿಡ್ ಕೊಡ್ತಾ ಇಲ್ಲ ಗಿಡಗಳಿಗೆ. ಹಂಗಾಗಿ ನಾನು ಪೌಡ್ರ್ ಮಾಡಿ ಪೌಡ್ರ್ ರೀತಿಯಲ್ಲೇ ಕೊಡ್ತಾ ಇದ್ದೀನಿ. ಯಾಕೆಂದರೆ ನಾವು ಇವಾಗ ಲಿಕ್ವಿಡ್ನ ಕೊಡ್ತು ಅಂದರೆ ತುಂಬ ಜೋರಾಗಿ ಮಳೆಯೆಲ್ಲ ಬಂತು ಅಂದರೆ ನಾವು ಲಿಕ್ವಿಡ್ ಹಾಕಿದ್ದು ವೇಸ್ಟ್ ಆಗುತ್ತೆ. ಹಂಗಾಗಿ ನಾನು ಲಿಕ್ವಿಡ್ ಕೊಡ್ತಾ ಇಲ್ಲ, ಈ ಪೌಡ್ರ್ ಮಾಡಿ ಕೊಡ್ತಾ ಇದ್ದೀನಿ. ನಿಮ್ಮ ಕಡೆ ಮಳೆಯೆಲ್ಲ ಇಲ್ಲ ಅನ್ನೋದಾದರೆ ನೀವು ಈ ಸಾಸಿವೆ ಹಿಂಡಿ ಮತ್ತು ಕಡಲೆಕಾಯಿ ಹಿಂಡಿನ ನೀವು ನೆನೆಸ್ಬಿಟ್ಟು ಲಿಕ್ವಿಡ್ ಮಾಡಿನೂ ಸಹ ನೀವು ಕೊಡ್ಬೋದು. ಈ ಕಡಲೆಕಾಯಿ ಹಿಂಡಿ ಮತ್ತು ಸಾಸಿವೆ ಹಿಂಡಿ, ಕಾಫಿ ಪೌಡ್ರನ್ನೆಲ್ಲ ಬಳಸಿದ್ದೀವಲ್ಲ, ಗಿಡಗಳಿಗೆ ಒಳ್ಳೆ ಎನರ್ಜಿ ಬೂಸ್ಟ್ ಇದ್ದಂಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಹೆಚ್ಚು ಹೂ ಬಿಡೋದಕ್ಕೆ ಮತ್ತು ಮೊಗ್ಗೆಲ್ಲ ಬರೋದಕ್ಕೆ ತುಂಬಾ ಒಳ್ಳೆಯದು. ಈ ಚಿಕ್ಕ ಚಿಕ್ಕ ದಾಸವಾಳ ಗಿಡನ ನಾನು ಅದು ಜಾಸ್ತಿ ಮಳೆ ನೀರು ಬೀಳದೆ ಇರೋಂಥ ಕಡೆ ಎತ್ತಿಟ್ಟಿದ್ದೀನಿ. ಯಾಕೆಂದರೆ ಜಾಸ್ತಿ ನೀರಾದರೆ ಕೊಳ್ತೋಗ್ಬಿಡುತ್ತೆ, ಚಿಕ್ಕ ಚಿಕ್ಕ ಗಿಡ ಅಲ್ವಾ, ಸತ್ತೋಗ್ಬಿಡುತ್ತೆ. ಅದರಲ್ಲೂ ಇವೆಲ್ಲ ತುಂಬ ರೇರ್ ಕಲರು, ಹಂಗಾಗಿ ಇದನ್ನು ಜೋಪಾನವಾಗಿ ಉಳಿಸ್ಕೊಬೇಕು ಅಂತ ನಾನು ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಇಲ್ಲಿ ನಮಗೆ ಸಿಂಟೆಕ್ಸ್ ಎಲ್ಲ ಇಟ್ಟಿದ್ದಾರೆ, ಅಲ್ಲಿ ಜಾಸ್ತಿ ನೀರೆಲ್ಲ ಬೀಳೋದಿಲ್ಲ, ಹಾಗಾಗಿ ನಾನು ಅಲ್ಲಿ ಇಟ್ಟಿದ್ದೀನಿ ಇದನ್ನು. ನಮ್ಮ ಗಾರ್ಡನಲ್ಲಿ ಕಲರ್ ಕಲರ್ ದಾಸವಾಳ ಇತ್ತು ಅಂದರೆ ನೋಡೋದಕ್ಕೆ ಏನೋ ಒಂಥರ ಖುಷಿ ಇರುತ್ತಲ್ಲ, ಹಂಗಾಗಿ ನನಗೂ ತುಂಬ ಇಷ್ಟ ದಾಸವಾಳ ಗಿಡ ಅಂದರೆ. ಹಂಗಾಗಿ ನಾನು ದಾಸವಾಳ ಗಿಡದ ಬಗ್ಗೆ ತುಂಬ ಕೇರ್ ತೊಗೊಳ್ತೀನಿ, ಹೆಚ್ಚು ಅವಕ್ಕೆ ಗೊಬ್ಬರ ಮತ್ತು ಇಂಥದ್ದೆಲ್ಲ ನಾನು ಮಾಡ್ತೀನಿ. ನೋಡಿ, ಇವಾಗ ನಾನು ಅದನ್ನು ಒಂದೊಂದು ಸ್ಪೂನಷ್ಟು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಎಷ್ಟು ದಾಸವಾಳ ಗಿಡ ಇರುತ್ತೋ ಅಷ್ಟು ದಾಸವಾಳ ಗಿಡಗಳಿಗೂ ಹಾಕಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಚಿಕ್ಕ ಚಿಕ್ಕ ಗಿಡದಲ್ಲೂ ಸಹ ಮೊಗ್ಗೆಲ್ಲ ಬಿಡುತ್ತೆ. ನೋಡಿ, ನೀವೇ ನೋಡ್ತಿರ್ಬೋದು ಅಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಗಿಡ, ಅದರಲ್ಲೂ ಸಹ ಮೊಗ್ಗೆಲ್ಲ ಆಗಿದೆ. ಕೆಲವೊಂದರಲ್ಲಿ ಹೂವಾಗಿನೂ ಸಹ ಮುಗ್ದಿದೆ. ಯಾವುದೇ ಗಿಡಗಳಾದ್ರೂ ಅಷ್ಟೇ, ಜಾಸ್ತಿ ನೀರಿತ್ತು ಅಂದರೆ ಅವು ಕೊಳ್ತೋಗುತ್ತೆ, ಇರೋದಿಲ್ಲ. ಹಂಗಾಗಿ ಸ್ವಲ್ಪ ನೀರು ಕಡಿಮೆ ಹಾಕಿದ್ರೇ ಒಳ್ಳೆಯದು. ನನ್ನ ಗಾರ್ಡನಲ್ಲೂ ತುಂಬ ಗಿಡಗಳು ನೀರೆಲ್ಲ ಜಾಸ್ತಿಯಾಗಿ ಬೇರೆಲ್ಲ ಕೊಳ್ತೋಗಿ ಗಿಡಗಳೂ ಸಹ ಸತ್ತೋಗಿದೆ. ಮೊನ್ನೆ ನನಗೆ ಒಬ್ಬರು ವ್ಯೂವರ್ಸ್ ಹೇಳಿದರು, ನರ್ಸರಿಯಿಂದ ನಾನು ಗುಲಾಬಿ ಗಿಡ ತಂದು ಹಾಕಿದ್ದೆ ಅಕ್ಕ, ಅದು ತಂದು ಹಾಕುವಾಗ ಚೆನ್ನಾಗೇ ಇತ್ತು, ಇದ್ದಕ್ಕಿದ್ದಂಗೆ ಒಣಗೆ ಹೋಯ್ತು ಅಂತಲೂ ಹೇಳಿದ್ರು. ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕಿ, ಯಾವುದೇ ಗಿಡಕ್ಕಾದ್ರೂ ಅಷ್ಟೇ ನೀರೆಲ್ಲ ಜಾಸ್ತಿ ಆಯಿತು ಅಂದರೆ ಸತ್ತೋಗುತ್ತೆ, ಗಿಡಗಳು ಬದುಕೋದಿಲ್ಲ. ಈಗ ದಾಸವಾಳ ಗಿಡ ಆಗಿರ್ಬೋದು, ಸೇವಂತಿಗೆ ಗಿಡ ಆಗಿರ್ಬೋದು, ಗುಲಾಬಿ ಗಿಡ ಆಗಿರ್ಬೋದು, ಪ್ರತಿ ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ ನೀರು ಜಾಸ್ತಿ ಆಯಿತು ಅಂದರೆ ಅದು ಬೇರಿಂದ ಕೊಳಿತಾ ಬರುತ್ತೆ, ಆವಾಗ ಅದು ಸತ್ತೋಗ್ಬಿಡುತ್ತೆ ಗಿಡಗಳು. ಈಗ ನಾವು ಮೇಲ್ಗಡೆ ಮಣ್ಣು ಒಣಗಿರೋ ರೀತಿಯೇ ಇರುತ್ತೆ, ಆ ಕೆಳಗಡೆ ಅದು ತುಂಬ ಹಸಿನೇ ಇರುತ್ತೆ. ನಾವು ಒಂದ್ಸರಿ ಚೆಕ್ ಮಾಡಬೇಕು ನೀರು ಹಾಕುವಾಗ, ಯಾವುದೇ ಗಿಡಗಳಿಗಾದ್ರೂ ಅಷ್ಟೇ ಚೆಕ್ ಮಾಡಿಬಿಟ್ಟು ನಾವು ನೀರು ಕೊಡಬೇಕು. ಇಲ್ಲಾಂದರೆ ಮೇಲೆ ಒಣಗಿರುತ್ತಲ್ಲ ಅಂದ್ಬಿಟ್ಟು ನಾವು ಮೇಲಿಂದ ಮೇಲೆ ನೀರು ಕೊಡ್ತಾ ಇದ್ರೆ ಏನಾಗುತ್ತೆ, ಅದು ಬೇರೆಲ್ಲ ಕೊಳಿತಾ ಬರುತ್ತೆ, ಆವಾಗ ಗಿಡ ಎಲ್ಲ ಸತ್ತೋಗ್ಬಿಡುತ್ತೆ.
ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕಾಗಿತ್ತು. ನಾನು ಸ್ಟಾರ್ಟಿಂಗಲ್ಲೇ ಹೇಳಬೇಕಿತ್ತು, ಅದು ಮರ್ತೋಯ್ತು. ಇವಾಗ ಹೇಳ್ತಾ ಇದ್ದೀನಿ. ನಾನು ಸುಮಾರು ನರ್ಸರಿ ವೀಡಿಯೋ ಮಾಡಿದಾಗೆಲ್ಲ ನಾನು ಅಡ್ರೆಸ್ ಇರೋ ಅಂಥದ್ದನ್ನು ನಾನು ಅಡ್ರೆಸ್ ಹಾಕಿರ್ತೀನಿ ವೀಡಿಯೋದಲ್ಲಿ. ಅಡ್ರೆಸ್ ಇಲ್ಲದೆ ಇರೋ ಅಂಥದ್ದನ್ನು ನಾನು ಯಾವ ನರ್ಸರಿ ಪಕ್ಕ ಇರುತ್ತೆ ಅಂತ ಎಲ್ಲನೂ ಸಹ ಹೇಳಿರ್ತೀನಿ. ಈಗ ಕೆಲವೊಂದು ನರ್ಸರಿಗಳಿಗೆ ಅಡ್ರೆಸ್ ಇರೋದಿಲ್ಲ. ಆದ್ರೂ ನಾನು ಅದು ಯಾವ್ಯಾವ ನರ್ಸರಿ ಪಕ್ಕ ಬೇರೆ ನರ್ಸರಿ ಇರುತ್ತೆ ಅಂತ ಅದನ್ನೆಲ್ಲನೂ ನಾನು ಬಿಡಿಸಿ ಹೇಳಿರ್ತೀನಿ. ಆದ್ರೂ ನಮಗೆ ಕೆಟ್ಟದಾಗೆ ಕಮೆಂಟ್ ಹಾಕೋದು. ಆ ಕಮೆಂಟ್ ಯಾರು ಹಾಕಿದ್ದಾರೆ ಅಂತಲೂ ನನಗೆ ಗೊತ್ತು. ನನ್ನ ಜೊತೆನೇ ವ್ಯೂವರ್ಸ್ ಅಂತ ಇದ್ದುಕೊಂಡು, ನನ್ನ ಜೊತೆನೇ ಇದ್ದು, ನನಗೆ ಗೊತ್ತಿಲ್ದಂಗೆ ನಮ್ಮ ಹತ್ರ ಎಲ್ಲ ತಿಳ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ಓಪನ್ ಮಾಡಲಿ, ಖುಷಿನೇ. ಆದರೆ ನಮ್ಮ ಜೊತೆನೇ ಇದ್ದು ನಮ್ಗೆ ಹೇಳ್ದಲೇ ಮಾಡಿದ್ರಲ್ಲ, ಅದೇ ಬೇಜಾರಾಗಿದ್ದು ನನಗೆ. ಒಂಥರ ನಂಬಿಕೆ ದ್ರೋಹಿಗಳು. ಒಬ್ಬರು ಮಾಡೋ ಕೆಲಸಕ್ಕೆ ಇನ್ನೂ ಒಬ್ಬರು ವ್ಯೂವರ್ಸ್ ಮೇಲೆ ನಮಗೆ ನಂಬಿಕೆ ಎಲ್ಲಿಂದ ಬರುತ್ತೆ ಹೇಳಿ? ಈ ಥರ ಎಲ್ಲ ಮಾಡ್ತಾರೆ. ಅದರಲ್ಲೂ ನನ್ನ ಜೊತೆನೇ ಇದ್ಕೊಂಡು ನನಗೆ ಕೆಟ್ಟದಾಗಿ ಕಮೆಂಟ್ ಹಾಕಿ. ಹೆಚ್ಚಾಗಿ ಯಾರನ್ನೂ ನಂಬಕ್ಕೆ ಹೋಗ್ಬೇಡ್ದು. ನಾನು ಬೇಗನೆ ನಂಬಿಡ್ತೀನಲ್ಲ, ಅದಕ್ಕೆ ನನಗೆ ಈ ಥರ ಮಾಡ್ತಾರೆ. ಅವ್ರು ನನಗೆ ಈ ಥರ ಕಮೆಂಟ್ ಹಾಕಿದ್ರೆ ಅವ್ರಿಗೆ ಇನ್ನೊಬ್ರು ಕಮೆಂಟ್ ಹಾಕ್ತಾರೆ ಬಿಡಿ, ಅಷ್ಟೇ. ದೇವರೊಬ್ಬ ಇದ್ದಾನೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.